ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡಿರೋರು, ಹೊಸದಾಗಿ ಅರ್ಜಿ ಹಾಕಿರೋರು, ಇವರಿಗೆಲ್ಲ ಒಂದೇ ಕ್ವಶನ್ಸ್ ಕೇಳ್ತಿರೋದು, ಸರ್ Approval ಯಾವಾಗ ಮಾಡ್ತಾರೆ, Approval ಯಾವಾಗ ಮಾಡ್ತಾರೆ? ಸರ್, ಇವತ್ತಿನ ಈ ವಿಡಿಯೋದಲ್ಲಿ Approval ಯಾವಾಗ ಮಾಡ್ಬೋದು, ಅದೇ ರೀತಿ ಹೊಸದಾಗಿ ರೇಷನ್ ಕಾರ್ಡು ಸೇರ್ಪಡೆ ಆಗಿರ್ಬೋದು, ಏನಾದರೂ ನೀವು ಫ್ಯಾಮಿಲಿ ಸಪ್ರೇಟ್ ಆಗಿದ್ರೆ ಅಂಥವ್ರಿಗೆ ಹೊಸದಾಗಿ ರೇಷನ್ ಕಾರ್ಡ್ ಯಾವಾಗ ಅಪ್ಲಿಕೇಶನ್ ಅನ್ನು ಹಾಕಿಸ್ಕೊಳ್ಬೇಕಾಗುತ್ತೆ, ಅದೇ ರೀತಿ ಏನಾದರೂ ಫ್ಯಾಮಿಲಿ ಏನಾದರೂ ಬೇರೆ ಸಪ್ರೇಟ್ ಏನಾದರೂ ಆಗಿದ್ರೆ ಅಂಥವ್ರು ತಿದ್ದುಪಡಿ ಏನಾದ್ರು ಮಾಡಿಸ್ಕೊಳ್ಬೇಕು, ಅಕಸ್ಮಾತ್ ಏನಾದ್ರು ಮದುವೆ ಆಗಿ ಗಂಡನ ಮನೆಗೆ ಹೋಗಿರ್ತಾರಲ್ಲ ಅಂಥವ್ರು ತಿದ್ದುಪಡಿ ಏನಾದ್ರು ಮಾಡಿಸ್ಕೊಳ್ಬೇಕು ಅಂದ್ರೆ ಮೈನ್ ಆಗಿ ಯಾವತ್ತು ಬಿಡ್ತಾರೆ, ಯಾವಾಗ Approval ಮಾಡಬಹುದು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದ್ರು ಡೌಟ್ಸ್ ಇದ್ರೆ ಕೂಡಲೇ ಕಮೆಂಟನ್ನು ಮಾಡಿ, ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ ರೇಷನ್ ಕಾರ್ಡ್ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಮೇಯ್ನಾಗಿ ಏಪ್ರಿಲ್ 1ನೇ ತಾರೀಕು ಒಂದು ಹೊಸ ಅರ್ಜಿಗಳು ಮತ್ತೆ ಏನಾದರೂ ಅಪ್ಲಿಕೇಶನ್ ಹಾಕಿಸ್ಬಿಟ್ಟು ಪೆಂಡಿಂಗ್ ಇರೋವೆಲ್ಲ ಅವಾಗ ಒಂದು Approval ಅವಾಗ ನೆಕ್ಸ್ಟ್ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಬಟ್ ಆದರೆ ಹೊಸದಾಗಿ ಮಾತ್ರ ಬಿಡೋದು, ಏನಾದರೂ ಫ್ಯಾಮಿಲಿ ಸಪ್ರೇಟ್ ಆಗಬೇಕು ಅಂದ್ಕೊಂಡಿದ್ರೆ, ಹೊಸದಾಗಿ ಮದುವೆ ಮಾಡ್ಕೊಂಡಿದ್ರೆ, ಅಥವಾ ಸಿಂಗಲ್ ಫ್ಯಾಮಿಲಿ ಸಪ್ರೇಟ್ ಆಗಬೇಕು ಅಂದ್ರೂ ಸಹ, ಬೇರೆ ಮನೆ ಮಾಡ್ಕೊಂಡಿದ್ರು ಸಹ ನಿಮಗೆ ರೇಷನ್ ಕಾರ್ಡ್ ಕೊಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಅಂದರೆ ಏಪ್ರಿಲ್ 1ನೇ ತಾರೀಕು ಮೇಲೆ ಅರ್ಜಿ ಬಿಡ್ತಾರಲ್ಲ, ಆ ಟೈಮ್ನಲ್ಲಿ ನೀವು ಇಂಥವಕ್ಕೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ತಿದ್ದುಪಡಿಗೂ ಅಷ್ಟೇ, ಅರ್ಥ ಆಯ್ತಾ? ಈಗ ತಿದ್ದುಪಡಿ ಎಷ್ಟೋ ಜನ ರೀಸೆಂಟಾಗಿ ಮೊನ್ನೆ ನಿನ್ನೆ ಎಲ್ಲ ಬಿಟ್ಟಿದ್ರು, ಆ ಟೈಮ್ನಲ್ಲಿ ಮಾಡ್ತಿರ್ತಾರೆ. ಬಟ್ ಆ ಟೈಮ್ನಲ್ಲಿ ಏನಕ್ಕೋಸ್ಕರ ಬಿಟ್ಟಿದ್ರು ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ ನೋಡಿ. ಈಗ ಪ್ರೆಸೆಂಟು ತಿದ್ದುಪಡಿ ಮಾಡಿಸ್ಕೊಳ್ಳೋರು ಅಷ್ಟೇ ಏಪ್ರಿಲ್ 1ನೇ ತಾರೀಕು ಮೇಲೆ ಯಾವ ಟೈಮ್ನಲ್ಲಾದರೂ ಬಿಡ್ತಾರೆ, ಅರ್ಥ ಆಯ್ತಾ? ಅಂದರೆ ನೋಟಿಸ್ ಕೊಟ್ಟಿದ್ದಾರೆ, ಅಂದರೆ ಏಪ್ರಿಲ್ 1ನೇ ತಾರೀಕು ಮೇಲೆ ಬಿಡ್ತೀವಿ, ಫ್ಯಾಮಿಲಿ ಸಪ್ರೇಟ್ ಆಗಿರ್ಬೋದು, ಗಂಡನ ಮನೆಗೆ ಹೋಗಿರೋರು ರೇಷನ್ ಕಾರ್ಡ್ಗೆ ಸೇರ್ಪಡೆ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಏನಾದರೂ ಬೈ ಮಿಸ್ಟೇಕ್ ಆಗಿದ್ರೆ ಆ ಟೈಮ್ನಲ್ಲೆಲ್ಲ ಸರಿಪಡಿಸ್ಕೊಳ್ಬೋದು. ಅದೇ ರೀತಿ ಏಪ್ರಿಲ್ 1ನೇ ತಾರೀಕು ಮೇಲೆ ಒಂದು ಬಿಡುವಂಥ ಒಂದು ಸಾಧ್ಯತೆಗಳಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಆ ಟೈಮ್ನಲ್ಲಿ ನೀವು ಅರ್ಜಿಯನ್ನು ಹಾಕಿಸ್ಕೊಳ್ಳೋದು ಯಾವಾಗ Approval ಮಾಡ್ತಾರೆ ಅಂದರೆ ತಿದ್ದುಪಡಿ ಎಲ್ಲ ಒಂದು ಸುಮಾರು ಒಂದು 2-3 ತಿಂಗಳ ಒಳಗಡೆ ಕ್ಲಿಯರ್ ಆಯ್ತದೆ. ಬಟ್ ಹೊಸ ರೇಷನ್ ಕಾರ್ಡ್ಗಳು ಯಾವಾಗ ಕೊಡ್ತಾರಂತ ಗೊತ್ತಿಲ್ಲ, ಅರ್ಥ ಆಯ್ತಾ? ಈಗ ಇಷ್ಟು ದಿನ ಅರ್ಜಿ ಹಾಕ್ಸಿರೋವು ಯಾವಾಗ Approval ಆಯ್ತವೆ? ಸೊ ಅದರ ಮೇಯ್ನಾಗಿ 2023 ಮಾರ್ಚ್ ಒಳಗಡೆ ಏನಾದರೂ ನೀವು ಅರ್ಜಿ ಹಾಕಿದರೆ ಅಂಥವನ್ನೆಲ್ಲ ಒಂದು Approval ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿರ್ಬೋದು, ಅರ್ಥ ಆಯ್ತಾ? ಅದೇ ರೀತಿ ಮೆಡಿಕಲ್ ಎಮರ್ಜೆನ್ಸಿ ಇರೋರ್ಗೆ ಮಾತ್ರ ಈಗ ಪ್ರೆಸೆಂಟ್ ನನಗೆ ಗೊತ್ತಿರೋ ಮಟ್ಟಿಗೆ Approval ಮಾಡ್ತಿದ್ದಾರೆ, ಅರ್ಥ ಆಯ್ತಾ? ಅಕಸ್ಮಾತ್ ಏನಾದರೂ ಸುಮಾರು ಒಂದು 2 ವರ್ಷ 3 ವರ್ಷದ ಹಿಂದಿನ ರೇಷನ್ ಕಾರ್ಡ್ಗಳೇನಾದರೂ ಅರ್ಜಿ ಹಾಕ್ಸಿದ್ರೆ ನೀವು ಅದನ್ನು ಏನಾದರೂ Approval ಮಾಡ್ತಿದ್ದಾರಾ ಅಥವಾ ಮಾಡ್ತಿಲ್ವೋ ಅಂತ ದಯವಿಟ್ಟು ತಿಳ್ಕೊಳ್ಬೇಕು ಅಂದರೆ ಫುಡ್ ಆಫೀಸ್ಗೆ ಒಂದ್ಸಾರಿ ವಿಸಿಟ್ ಮಾಡಿ, ಅರ್ಥ ಆಯ್ತಾ? ನೀವು ಹಾಕ್ಸಿ ಸುಮಾರು 2 ವರ್ಷ 3 ವರ್ಷ ಆಗಿದ್ರೆ ರೇಷನ್ ಕಾರ್ಡನ್ನು ನೀವೇನಾದರೂ ಕೂಡಲೇ ಇಮ್ಮಿಡಿಯೇಟ್ಲಿ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ನೋಡೋಣ. ಅಕಸ್ಮಾತ್ ಸುಮಾರು 2023 ಹಿಂದಿನ ಒಂದು ಅರ್ಜಿಗಳೆಲ್ಲ ಒಂದು Approval ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಬಟ್ ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ನನಗೂ ಗೊತ್ತಿಲ್ಲ. ಬಟ್ ಒಂದ್ಸರಿ ವಿಸಿಟ್ ಮಾಡಿ, ಇದ್ರ ಬಗ್ಗೆ ನಂಗೆ ಕ್ಲಾರಿಟಿ ಇಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಇರೋರ್ದು ಮಾತ್ರ ಏನು ಮಾಡ್ತಿದ್ದಾರೆ ಅಂದರೆ Approval ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಾಯಿತು. ಬಟ್ ಆದರೆ ಏನಾದರೂ 2 ವರ್ಷ ಆಗಿದ್ದರೆ ಅರ್ಜಿ ಹಾಕಿಸ್ಕೊಂಡು 3 ವರ್ಷ ಆಗಿದ್ದರೆ Approval ಮಾಡಿಕೊಡ್ಬಹುದು. ಬಟ್ ಇದು ನನಗೆ ಡೌಟು, ಅರ್ಥ ಆಯ್ತಾ? ಮೋಸ್ಟ್ಲಿ ಒಂದು 50% Approval ಮಾಡಬಹುದು, ಅರ್ಥ ಆಯ್ತಾ? ಮೊನ್ನೆ ರೀಸೆಂಟಾಗಿ ಒಂದು ಇಬ್ರದ್ದು ರೇಷನ್ ಕಾರ್ಡನ್ನು Approval ಮಾಡಿದ್ದಾರೆ. ಬಟ್ ನಿಮ್ಮದು ಹಳೇ ರೇಷನ್ ಕಾರ್ಡ್ ಸುಮಾರು ವರ್ಷಗಳಾಗಿದ್ದರೆ ಅರ್ಜಿಯನ್ನು ಸಲ್ಲಿಸ್ಕೊಂಡು ಅದರಲ್ಲಿ ಅಕ್ಲಾಟ್ಮೆಂಟ್ ಅನ್ನೋದು ತೊಗೊಂಡೋಗಿ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಟ್ರೈ ಮಾಡಿ, ಅರ್ಥ ಆಯ್ತಾ? ಆಗಬಹುದು. ಇನ್ನು ಮಿಕ್ಕಿರೋರ್ದು ಅರ್ಜಿ ಒಂದು Approval ಯಾವಾಗ ಆಗಬಹುದು ಸ್ನೇಹಿತರೆ? ಮೊದಲನೇದಾಗಿ ಏಪ್ರಿಲ್ 1ನೇ ತಾರೀಕು ಮೇಲೆ ಏನು ಮಾಡ್ತಾರೆ ಅಂದರೆ, ಯಾರಾದರೂ ಫ್ಯಾಮಿಲಿ ಸಪ್ರೇಟ್ ಆಗಬೇಕು, ಬೇರೆ ಬೇರೆ ರೇಷನ್ ಕಾರ್ಡ್ಗಳು ಮಾಡಿಸ್ಕೊಳ್ಬೇಕು ಅಂದರೆ ಆ ಟೈಮ್ನಲ್ಲಿ ಅರ್ಜಿ ಹಾಕೋದಕ್ಕೆ ಅವಕಾಶ ಕೊಡ್ತಾರೆ ಅಷ್ಟೇ. Approval ಯಾವ ಟೈಮ್ನಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅರ್ಥ ಆಯ್ತಾ? Approval ಮಾಡೋದಕ್ಕೆ 1 ವರ್ಷನೇ ಆಗ್ಬೋದು, 2 ವರ್ಷನಾದರೂ ಆಗ್ಬೋದು, 3 ವರ್ಷನಾದರೂ ಆಗ್ಬೋದು, 6 ತಿಂಗಳೇ ಆಗ್ಬೋದು, 3 ತಿಂಗಳೇ ಆಗ್ಬೋದು, ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ನಿಖರವಾಗಿ ರೇಷನ್ ಕಾರ್ಡ್ ಯಾವ ಟೈಮ್ನಲ್ಲಿ Approval ಮಾಡ್ತಾರೆ, ಯಾವ ಡೇಟ್ನಲ್ಲಿ Approval ಮಾಡ್ತಾರೆ, ತಿದ್ದುಪಡಿದೇನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು 5-6 ತಿಂಗಳು, ಒಂದು 3 ತಿಂಗಳು ಒಳಗಡೆ ತಿದ್ದುಪಡಿದೆಲ್ಲ ಕ್ಲಿಯರ್ ಆಗ್ಬೋದು, ಅರ್ಥ ಆಯ್ತಾ? ಮೋಸ್ಟ್ಲಿ ಮೇ ಬಿ ಕ್ಲಿಯರ್ ಆಗ್ಬೋದು, ಅದ್ರದ್ದೇನೋ ರಿಸ್ಕ್ ಇರೋದಿಲ್ಲ. ಆದರೆ ಹೊಸ ಅರ್ಜಿಗಳು ವೆರಿಫಿಕೇಷನ್ ಮಾಡಿ ನಿಮಗೆ Approval ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಟೈಮು ಹಿಡಿಸುತ್ತೆ, ಸಿಕ್ಕಾಪಟ್ಟೆ ಲೇಟು ಮಾಡ್ತಾರೆ, ಅರ್ಥ ಆಯ್ತಾ? ಅವರೇ ಲೇಟ್ ಮಾಡ್ತಾರೆ. ಇದು ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ. ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಏನಾದರೂ ಸಲ್ಲಿಸಿದರೆ BPL ಕಾರ್ಡ್ಗೆ ಅದು Approval ಆಗೋದು 1 ವರ್ಷನಾದರೂ ಆಗ್ಬೋದು, 2 ವರ್ಷನಾದರೂ ಆಗ್ಬೋದು, 3 ವರ್ಷನಾದರೂ ಆಗ್ಬೋದು, ಅರ್ಥ ಆಯ್ತಾ? ಈ 2024ರಲ್ಲಿ ಹಾಕಿಸ್ಕೊಂಡಿರೋರು 2023ರಲ್ಲಿ ಮಾರ್ಚ್ ಒಳಗಡೆ ಹಾಕಿಸ್ಕೊಂಡಿರೋರ್ದು ಈ ಕತೆ ಆಗ್ಬೋದು. ಜನವರಿಯಿಂದನೂ ಯಾರೆಲ್ಲ ಹಾಕಿಸ್ಕೊಂಡಿರ್ತಾರೋ ಅವ್ರ ಕತೆನೂ ಇದೇ ಇರಬಹುದು, ಅರ್ಥ ಆಯ್ತಾ? ನನಗೆ ಗೊತ್ತಿಲ್ಲ ಕ್ಲಿಯರಾಗಿ. ಬಟ್ ಆದರೆ ಮೆಡಿಕಲ್ ಎಮರ್ಜೆನ್ಸಿ ಇರೋರ್ದು ಮಾತ್ರ ಮಾರ್ಚ್ 31 ಒಳಗಡೆ Approval ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಬಟ್ 1 ವರ್ಷ ಆದಮೇಲೆ, 2 ವರ್ಷ ಆದಮೇಲೆ, 2 ವರ್ಷದ ಹಿಂದಿನ ರೇಷನ್ ಕಾರ್ಡ್ಗಳೆಲ್ಲ Approval ಮಾಡ್ತಿದ್ದಾರೆ. ನೀವೆಲ್ಲ ಏನು ಮಾಡ್ತೀರಾ ಅಂದರೆ, ಏನಾದರೂ ಫ್ಯಾಮಿಲಿ ಸಪ್ರೇಟ್ ಆಗಬೇಕು, ನಾವು ಹೊಸ್ದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು, ನಮ್ಮದೇ ಒಂದು ಇವಾಗ ನೀವು ರೇಷನ್ ಕಾರ್ಡಲ್ಲಿ ಇದ್ದು ಏನಾದರೂ ನೀವು ಸಪ್ರೇಟ್ ಆಗ್ತೀನಿ ಅಂದರೆ ಅದಕ್ಕೂ ಸಹ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಏಪ್ರಿಲ್ 1ನೇ ತಾರೀಕು ಮೇಲೆ ನೀವು ಅರ್ಜಿ ಬಿಡ್ತಾ ಇರ್ತಾರೆ, ಹೊಸದಾಗಿ ರೇಷನ್ ಕಾರ್ಡ್ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಅಂತಹ ಒಂದು ಟೈಮ್ನಲ್ಲಿ ನೀವು ಅರ್ಜಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಎರಡಕ್ಕೂ ಸಹ ನೀವು ಅಪ್ಲೈಯನ್ನು ಮಾಡ್ಕೊಳ್ಬೋದು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಅದನ್ನು Approval ಯಾವಾಗ ಮಾಡ್ತಾರೆ ಅಂತ ನಾನು ನಿಮ್ಗೆ ಹೇಳಿದೆ. ಬಟ್ 1 ವರ್ಷನಾದರೂ ಆಗ್ಬೋದು, 2 ವರ್ಷನಾದರೂ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಬಟ್ ಆದರೆ ಅರ್ಜಿ ಸಲ್ಲಿಸೋದಕ್ಕೆ ಮಾತ್ರ ಅವಕಾಶ ಕೊಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಆದರೆ ನೀವು ಏಪ್ರಿಲ್ 1ನೇ ತಾರೀಕು ಮೇಲೆ ನೀವು ಟ್ರೈ ಮಾಡ್ಬೋದು. ಏಪ್ರಿಲ್ 1ನೇ ತಾರೀಕಿನ ಎಷ್ಟು ದಿನ ಇದೆ? ಇನ್ನೊಂದು 10 ದಿನ, 10 ದಿನ 12 ದಿನ ಇರ್ಬೋದು. ಬಟ್ ಆದರೆ ವೆಯ್ಟ್ ಮಾಡಿ, ಎಲ್ಲ ಕೆಲಸಗಳು ಆಗುತ್ತೆ. ಬಟ್ ನಿಧಾನ ಆಗೋದು, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇವತ್ತು ಅಪ್ಲಿಕೇಶನ್ ಹಾಕಿಸ್ಬಿಟ್ಟು ಒಂದು ತಿಂಗಳಿಗೆ ಬೇಕು ಅಂದರೆ ಸಿಗೋಲ್ಲ, ಅರ್ಥ ಆಯ್ತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರಬೇಕಾಗುತ್ತೆ. ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿ ಕಡ್ಡಾಯವಾಗಿ ರೇಷನ್ ಕಾರ್ಡು ಮಾಡಿಸ್ಕೊಳ್ಬೇಕು ಅಂದರೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ಕಡ್ಡಾಯವಾಗಿ ಇರಲೇಬೇಕು. ಅಥವಾ APL ಕಾರ್ಡ್ಗೆ ಏನು ಸಮಸ್ಯೆ ಆಗೋದಿಲ್ಲ. ಬಟ್ APL card ಯಾವ ರೀತಿ ಅಂದರೆ ಸ್ಪಾಟಲ್ಲೇ ಜನ್ರೇಟ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಬಟ್ BPL ಕಾರ್ಡ್ಗೆ ಇಷ್ಟು ತಲೆನೋವು, ಅರ್ಥ ಆಯ್ತಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ ಗಾಯ್ಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗಾಯ್ಸ್, ಬಾಬಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.